ಧಾರವಾಡ ನಗರದ ಹೊರವಲಯದಲ್ಲಿ ಹೊಸ ಯಲ್ಲಾಪುರದ ಸುಣ್ಣದ ಬುಟ್ಟಿ ಬಡಾವಣೆಯಲ್ಲಿ ಸಿಲಿಂಡರ್ ಸೋರುವಿಕೆಯಾಗಿ ಪುಟ್ಟ ಮಕ್ಕಳು ಸೇರಿದಂತೆ ನಾಲ್ವರು ಗಂಭೀರವಾಗಿ ಗಾಯಗೊಂಡಿರುವ ಹಿನ್ನೆಲೆ ಹುಬ್ಬಳ್ಳಿ ಕಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಗಾಯಾಳುಗಳ ಆರೋಗ್ಯವನ್ನು ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್, ಶಾಸಕ ಎನ್ಎಚ್ ಕೋನರೆಡ್ಡಿ ಅವರು ಭೇಟಿ ನೀಡಿ ವಿಚಾರಣೆ ನಡೆಸಿದರು.
ಮನೆಗೆ ಹೋಗ್ಬಿಡು.
ಹಿಂಗಾಗದಂಗ್ರಿ ಆ ಸಿಲಿಂಡರ್ದವ್ರನ್ನ ಅವ್ರನ್ನ ಕರೆದು ಒಂದು ಏನು ಮಾಡಿ ಈ ಥರ.
ಗಾಯಾಳುಗಳ ಆರೋಗ್ಯವನ್ನು ವಿಚಾರಿಸಿದ ಬಳಿಕ ಮಾತನಾಡಿದ ಅವರು, ಧಾರವಾಡದ ಹೊಸ ಯಲ್ಲಾಪುರ್ ಸುಣ್ಣದ ಬುಟ್ಟಿ ಓಣಿಯ ಇಸ್ಮಾಯಿಲ್ ಹೊರಕೇರಿ ಎಂಬವರ ಮನೆಯಲ್ಲಿ ಸಿಲಿಂಡರ್ ಸೋರುವಿಕೆಯಾಗಿ ಬೆಂಕಿ ಹೊತ್ತು 6 ಜನ ಗಾಯಗೊಂಡಿದ್ದಾರೆ. ಇದರಲ್ಲಿ ಓರ್ವ ಮಹಿಳೆ ಸ್ಥಿತಿ ಚಿಂತಾಜನಕವಾಗಿದ್ದು, ವೈದ್ಯರು ಗಾಯಾಳುಗಳಿಗೆ ಸೂಕ್ತವಾಗಿ ಚಿಕಿತ್ಸೆಯನ್ನು ನೀಡುತ್ತಿದ್ದಾರೆ. ಚಳಿಗಾಲದಲ್ಲಿ ವೆಂಟಿಲೇಟರ್ ಸೋರುವಿಕೆಯಂತಹ ಘಟನೆ ಹೆಚ್ಚಾಗುತ್ತಿದೆ. ಸಾರ್ವಜನಿಕರು ಜಾಗೃತ ಆಗುವುದರಿಂದ ಇಂತಹ ಘಟನೆಗಳಿಂದ ದೂರ ಇರಬಹುದು ಎಂದು ಮನವಿ ಮಾಡಿದರು.
ಈ 6 ಜನ ಈ ಗ್ಯಾಸ್ ಲೀಕ್ನಿಂದ ಬ್ಲಾಸ್ಟ್ ಆಗಿರ್ತಕ್ಕಂಥದ್ದು. ಏನಾಗಿದೆ, ಚಳಿಗಾಲ ಬೇರೆ, ಚಿಕ್ಕ ಮನೆ ಇದೆ, ಎಲ್ಲಿ ವೆಂಟಿಲೇಷನ್ ಇಲ್ಲ, ಸಿಲಿಂಡರ್ ಏನು ಬ್ಲಾಸ್ಟ್ ಆಗಿಲ್ಲ, ಗ್ಯಾಸ್ ಲೀಕ್ ಆಗಿ ಕಂಪ್ಲೀಟ್ ಗ್ಯಾಸು ಕಂಪ್ಲೀಟ್ ಮನೆ ತುಂಬಿಕೊಂಡಿದ್ರಿಂದ ಬೆಳಗ್ಗೆ ಎದ್ದ ತಕ್ಷಣ ಸ್ವಿಚ್ ಆನ್ ಮಾಡಿದ ತಕ್ಷಣ ಗ್ಯಾಸ್ ಬ್ಲೋ ಔಟ್ ಆಗಿದೆ. It's a very very bad blow out ಆಗಿ 6 ಜನ ಇವತ್ತು ಅಡ್ಮಿಟ್ ಆಗಿದ್ದಾರೆ. ಅದರಲ್ಲಿ ಒಬ್ಬರು ಆಫ್ರಿನ್ ಅಂತ ಹೇಳಿ 27 ವರ್ಷ ಆ ಹೆಣ್ಮಗಳು ತುಂಬ ಸೀರಿಯಸ್ ಇದ್ದಾಳೆ. ಸುಮಾರು 80% ಅಷ್ಟು 85% ಬರ್ನ್ ಆಗಿದೆ. ಇನ್ನು ಉಳ್ಕಿದ್ದೆಲ್ಲ ಪೇಷಂಟ್ಗಳಿಗೆ ನಾವು ಚೆಕ್ ಮಾಡಿದ್ದೀವಿ. ನಮ್ಮ ಕಿಮ್ಸ್ನವರು ಡಾಕ್ಟರ್ಸ್ಗಳನ್ನ ಚೆಕ್ ಮಾಡಿದ್ದಾರೆ. ಸುಮಾರು 10 to 20%, 25%ಗೆ ಬರ್ನ್ ಇದೆ. ಸೊ ಅವರು ಸ್ಟೇಬಲಾಗಿ ಕಾಣ್ತಾ ಇದ್ದಾರೆ. ಇದು ಕಳೆದ ವರ್ಷ ಕೂಡ ಇದೇ ರೀತಿ ಆಗಿತ್ತು. ಈಗೇನೋ ಸುದ್ದಿ ಬಂದಿದೆ, ಈಗ ಇನ್ನೊಂದು ಕೂಡ ಇದೇ ರೀತಿ ಆಗಿದೆ ಅಂಥೇಳಿ. ಈ ಚಳಿಗಾಲದಲ್ಲಿ ಇದು ಯಾಕೆ ಈ ಥರ ಆಗ್ತಾ ಇದೆ ಅಂತಕ್ಕಂಥದ್ದು ನಮಗೂ ಮಾಹಿತಿ ಇಲ್ಲ. ಬಟ್ ಆದರೆ ಸಾರ್ವಜನಿಕರಲ್ಲಿ ಒಂದು ಮನವಿ ಮಾಡ್ತಕ್ಕಂಥದ್ದು, ಈ ಚಳಿಗಾಲ ಇದೆ, ಸ್ವಲ್ಪ ಯಾವುದೋ ಒಂದು ವೆಂಟಿಲೇಟರ್, ಒಂದು ವೆಂಟಿಲೇಷನ್, ಎಸ್ಪೆಷಲಿ ಕಿಚನ್ ಆಗಿರ್ತಕ್ಕಂಥ ವೆಂಟಿಲೇಷನ್ ಓಪನ್ ಇರಬೇಕಂತಕ್ಕಂಥದ್ದು ಒಂದು ನಿಮ್ಮ ಮುಖಾಂತರ ಅವ್ರಿಗೆ ಮನವಿ ಮಾಡ್ಕೊಳ್ತಕ್ಕಂಥದ್ದು. ಗ್ಯಾಸ್ ಸ್ಮೆಲ್ ಬಂದಾಗ ಸ್ವಲ್ಪ ಮುಂಜಾಗ್ರತೆ ವಹಿಸ್ಬೇಕು. ಯಾಕಂದರೆ ಈ ಥರದ್ದು ಇಡೀ ಸ್ಟೇಟ್ನಲ್ಲಿ ಈ ಥರದ್ದು ಭಾಳಷ್ಟು ಕೇಸಸ್ಗಳು ಬರೋದ್ರಿಂದ ಒಂದು ಸ್ವಲ್ಪ ಮುಂಜಾಗ್ರತೆ ವಹಿಸ್ಬೇಕಂತ ತಮ್ಮ ಮುಖಾಂತರ ಅವ್ರಿಗೆ ಕೂಡ ಮನವಿ ಕೂಡ ಮಾಡ್ಕೊಳ್ತೇನೆ. ಮಾತು ನೋಡಿ, ಸಾರ್ವಜನಿಕರು ನಮ್ಮದು ಕೂಡ ಜವಾಬ್ದಾರಿ ಇದೆ. ಈಗ ಸುಮ್ಮನೆ ಜಂಪ್ ಮಾಡೋದು ಬೇಡ. ಯಾಕಂದರೆ ಆಕ್ಸಿಡೆಂಟ್ ಆದ ತಕ್ಷಣ ನಾವು ಸುಮ್ಮನೆ ಯಾರಿಗೂ ಜಂಪ್ ಮಾಡೋದಕ್ಕೆ ಏನು, because leak ಆಗಿರೋದನ್ನ ನಾವು ಅದನ್ನ ಪತ್ತೆ ಹಚ್ಬೇಕು. ಅದೇನು ಗ್ಯಾಸ್ ಏನು ಬ್ಲಾಸ್ಟ್ ಆಗಲಿಲ್ಲ, ಸಿಲಿಂಡರ್ ಏನು ಬ್ಲಾಸ್ಟ್ ಆಗಿಲ್ಲ, ಗ್ಯಾಸ್ ಲೀಕ್ ಆಗಿದೆ. ಸೊ ಆಬ್ವಿಯಸ್ಲಿ ನಮ್ಮ ಕಡೆಯಿಂದ ಏನಾರ ಫಾಲ್ಟ್ ಆಗಿರಬೇಕು. ಅದು FCL committee ಬೇರೆ ಹೋಗಿದೆ, ಚೆಕ್ ಮಾಡ್ತೀವಿ. ಬಟ್ ಲಾಸ್ಟ್ ಟೈಮ್ ಹಿಂಗಾದಾಗ ನಾವು ಜಿಲ್ಲಾಡಳಿತ ಎಲ್ಲ ಕರೆಸ್ಬಿಟ್ಟು ಒಂದು ಸಮರ್ಪಕವಾಗಿ ಮೀಟಿಂಗ್ ಕೂಡ ಮಾಡಿದ್ವಿ. BPLಗೆ, IOCಗೆಲ್ಲ ಕರೆಸಿ ಮಾತನಾಡಿದ್ವಿ. ಅವರು ಅದರಲ್ಲಿ ಯಾವುದೇ ರೀತಿ ಅಂತ ಫಾಲ್ಟ್ ಇಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೊ ಇದು ನಮ್ಮಲ್ಲಿ ಏನೋ ಸ್ವಲ್ಪ ಸಾರ್ವಜನಿಕರು ಯಾರು ಯೂಸ್ ಮಾಡ್ತಾ ಇದ್ದಾರೆ ಗ್ಯಾಸನ್ನು, ಮನೆಯಲ್ಲಿ ರಾತ್ರಿ ಮಲಗೋಕ್ಕಿಂತ ಮುಂಚೆ ಆಗಲಿ ಬೆಳಗ್ಗೆ ಒಂದು ಸ್ವಲ್ಪ ಎದ್ದು ಚೆಕ್ ಮಾಡ್ತಕ್ಕಂಥದ್ದು ಸೂಕ್ತ ಅಂತ ನನ್ನ ಅಭಿಪ್ರಾಯ.
ಈ ಸಂದರ್ಭದಲ್ಲಿ ಶಾಸಕ NH Konareddy, ಜಿಲ್ಲಾಧಿಕಾರಿ ದಿವ್ಯಾಪ್ರಭು ಅವರು ಗಾಯಾಳುಗಳಿಗೆ ಸಾಂತ್ವನ ಹೇಳಿದರು. 9 Live News, Hubballi.